ನಮಸ್ಕಾರ ಸ್ನೇಹಿತರೇ, ನಾನು ನಿಮ್ಮ ಪ್ರೀತಿಯ Harshiya Bhanu. Harshiya Bhanu ಯೂಟ್ಯೂಬ್ ಚಾನಲಿಗೆ ಎಲ್ಲರಿಗೂ ಗೌರವಪೂರ್ವಕವಾದಂತಹ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ನಾನಾದರೂ ಭಾವಿಸ್ತೇನೆ. ಇಂದು ನಾನು ಶಿಕ್ಷಕರೆಲ್ಲರಿಗಾಗಿ ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಮಾಡಬಹುದಾದಂತಹ ಮಾದರಿ ಭಾಷಣದೊಂದಿಗೆ ಬಂದಿದ್ದೇನೆ. ವೇದಿಕೆಯ ಮೇಲೆ ಆಸೀನರಾಗಿರುವ ಶಾಲಾ ಆಡಳಿತ ಮಂಡಳಿಯ ಸದಸ್ಯರೇ, ನಮ್ಮ ಸಂಸ್ಥೆಯ ಶಕ್ತಿ ಹಾಗೂ ಪ್ರೇರಕ ಶಕ್ತಿಯಾಗಿರುವ ಮುಖ್ಯೋಪಾಧ್ಯಾಯರೇ, ಇಂದಿನ ನಮ್ಮ ಆಚರಣೆಗೆ ಸಾಕ್ಷಿಯಾಗಲು ಆಗಮಿಸಿರುವ ಗೌರವಾನ್ವಿತ ಪೋಷಕರೇ, ಜ್ಞಾನದ ಪಯಣದಲ್ಲಿ ನನ್ನ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿರುವ ಆತ್ಮೀಯ ಸಹೋದ್ಯೋಗಿಗಳೇ ಮತ್ತು ಈ ಸಮಸ್ತ ಸಭಾಂಗಣದ ಪ್ರಕಾಶವಾಗಿರುವ ನಮ್ಮ ಪ್ರೀತಿಯ ಮುದ್ದು ಮಕ್ಕಳೇ, ನಿಮಗೆಲ್ಲರಿಗೂ ಹೃದಯಪೂರ್ವಕ ಶುಭಾಶಯಗಳು. ಇಂದು ನವೆಂಬರ್ ಹದಿನಾಲ್ಕರ ಈ ಮಂಗಳಕರ ದಿನದಂದು ನಾವು ಭಾರತದ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ನಮ್ಮ ಪ್ರಥಮ ಪ್ರಧಾನಮಂತ್ರಿಗಳಾಗಿದ್ದ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜನ್ಮದಿನವನ್ನು ಪ್ರೀತಿಯ ಮತ್ತು ಮುಗ್ಧತೆಯ ಸಂಕೇತವಾದ ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸುತ್ತಿದ್ದೇವೆ. ನೆಹರೂ ಅವರನ್ನು ಮಕ್ಕಳು ಚಾಚಾ ಎಂದು ಕರೆದದ್ದು ಕೇವಲ ಪ್ರೀತಿಯಿಂದಲ್ಲ, ಅವರು ಮಕ್ಕಳಲ್ಲಿ ಕಂಡ ಅಪಾರ ಸಾಮರ್ಥ್ಯ ಮತ್ತು ಶುದ್ಧತೆಯನ್ನು ಗೌರವಿಸಿ. ಅವರ ದೃಷ್ಟಿಕೋನ ಎಷ್ಟು ಪ್ರಬಲವಾಗಿತ್ತೆಂದರೆ, ಇಂದಿನ ಮಕ್ಕಳು ನಾಳಿನ ಭಾರತವನ್ನು ನಿರ್ಮಿಸುತ್ತಾರೆ ಎಂಬ ಮಾತು ಇಂದಿಗೂ ನಮ್ಮ ಶಿಕ್ಷಣ ಕ್ಷೇತ್ರದ ಮೂಲಮಂತ್ರವಾಗಿದೆ. ಈ ಮಾತು ಕೇವಲ ಘೋಷಣೆಯಲ್ಲ, ಇದು ನಮ್ಮೆಲ್ಲರ ಮೇಲಿರುವ ಗುರುತರವಾದ ಪವಿತ್ರವಾದ ಹೊಣೆಗಾರಿಕೆಯಾಗಿದೆ. ನಾನು ನಿಮ್ಮೆದುರು ಓರ್ವ ಶಿಕ್ಷಕಿಯಾಗಿ ಅಥವಾ ಓರ್ವ ಶಿಕ್ಷಕನಾಗಿ ನಿಂತಿದ್ದೇನೆ. ಪ್ರತಿದಿನ ಈ ತರಗತಿ ಕೋಣೆಗಳಲ್ಲಿ ನಾನು ಕಳೆಯುವ ಕ್ಷಣಗಳು, ಈ ಮಕ್ಕಳ ಕುತೂಹಲ ಮತ್ತು ಅವರ ಮುಗ್ಧ ಪ್ರಶ್ನೆಗಳು ನನ್ನ ವೃತ್ತಿ ಜೀವನವನ್ನು ಸಂಪೂರ್ಣಗೊಳಿಸುತ್ತವೆ. ನಾವು ಕೇವಲ ಅಕ್ಷರಗಳನ್ನು ಹೇಳಿಕೊಡುವುದಿಲ್ಲ, ನಾವು ಈ ಪುಟ್ಟ ಮನಸ್ಸುಗಳಿಗೆ ಕನಸು ಕಾಣಲು, ಆ ಕನಸುಗಳನ್ನು ಬೆನ್ನಟ್ಟಲು ಮತ್ತು ಆ ಕನಸುಗಳನ್ನು ನನಸಾಗಿಸಲು ಬೇಕಾದ ಆತ್ಮಸ್ಥೈರ್ಯವನ್ನು ತುಂಬುವ ಕೆಲಸ ಮಾಡುತ್ತೇವೆ. ನಾವು ಕೇವಲ ಶಿಕ್ಷಕರಲ್ಲ, ನಾವು ಶಿಲ್ಪಿಗಳು. ನಾವು ಈ ಸಮಾಜಕ್ಕೆ ಬೇಕಾದ ಉತ್ತಮ ಮನುಷ್ಯರನ್ನು ರೂಪಿಸುವ ಮಹಾನ್ ಕಾರ್ಯದಲ್ಲಿ ತೊಡಗಿದ್ದೇವೆ.
ಪ್ರೀತಿಯ ಮಕ್ಕಳೇ, ನಿಮ್ಮೆಲ್ಲರನ್ನು ನೋಡಿದಾಗ ನೀವು ಕೇವಲ ಕಾಗದದ ಮೇಲೆ ಅಂಕಗಳನ್ನು ಗಳಿಸುವವರಾಗಿ ಬೆಳೆಯಬಾರದು ಎಂದು ಬಯಸುತ್ತೇನೆ. ನಿಮ್ಮ ಶಿಕ್ಷಣ ಕೇವಲ ಪರೀಕ್ಷೆಗಳಲ್ಲಿ ಯಶಸ್ಸಿಗೆ ಸೀಮಿತವಾಗಬಾರದು. ನಾವು ಇಪ್ಪತ್ತೊಂದನೇ ಶತಮಾನದ ಜಗತ್ತಿನಲ್ಲಿ ಬದುಕುತ್ತಿದ್ದೇವೆ. ಇಲ್ಲಿ ನಿಮಗೆ ಬೇಕಾಗಿರುವುದು ಕೇವಲ ಪಠ್ಯಪುಸ್ತಕದ ಜ್ಞಾನವಲ್ಲ. ನಿಮಗೆ ಬೇಕಾಗಿರುವುದು ಸಮಸ್ಯೆಗಳನ್ನು ವಿಶ್ಲೇಷಿಸುವ ಸಾಮರ್ಥ್ಯ, ವಿಮರ್ಶಾತ್ಮಕವಾಗಿ ಚಿಂತಿಸುವ ಕೌಶಲ್ಯ ಮತ್ತು ಹೊಸ ಸವಾಲುಗಳನ್ನು ಸೃಜನಾತ್ಮಕವಾಗಿ ಎದುರಿಸುವ ಧೈರ್ಯ. ನಿಮ್ಮ ಕಲಿಕಾ ವಿಧಾನಗಳು ಕಂಠಪಾಠದ ಬದಲು ಅನ್ವೇಷಣಾ ಮನೋಭಾವಕ್ಕೆ ಒತ್ತು ನೀಡಬೇಕು. ತರಗತಿ ಕೋಣೆಗಳು ಪ್ರಯೋಗಾಲಯಗಳಾಗಬೇಕು. ಅಲ್ಲಿ ತಪ್ಪುಗಳನ್ನು ಮಾಡಲು ಮತ್ತು ಆ ತಪ್ಪಿನಿಂದ ಕಲಿಯಲು ಭಯಪಡಬಾರದು. ವೈಫಲ್ಯಕ್ಕೆ ಹೆದರಬೇಡಿ. ಪ್ರತಿಯೊಬ್ಬ ಮಹಾನ್ ವಿಜ್ಞಾನಿಯೂ ಅನೇಕ ಬಾರಿ ಸೋತಿದ್ದಾರೆ, ಆದರೆ ಅವರು ಎದ್ದು ನಿಂತು ಮತ್ತಷ್ಟು ಬಲಿಷ್ಠರಾಗಿದ್ದಾರೆ. ನಿಮ್ಮಲ್ಲಿರುವ ಹೋರಾಟದ ಮನೋಭಾವವನ್ನು ಎಂದಿಗೂ ಬಿಡಬೇಡಿ. ಈ ಸಂದರ್ಭದಲ್ಲಿ ಮಕ್ಕಳ ಹಕ್ಕುಗಳ ಬಗ್ಗೆ ಮಾತನಾಡುವುದು ಅತ್ಯಗತ್ಯ. ನೆಹರೂರವರ ಕನಸಿನ ಭಾರತದಲ್ಲಿ ಪ್ರತಿಯೊಂದು ಮಗುವಿಗೂ ಸಮಾನ ಅವಕಾಶ ಸಿಗಬೇಕು. ಶಿಕ್ಷಣದ ಹಕ್ಕು, ಉತ್ತಮ ಪೌಷ್ಟಿಕ ಆಹಾರದ ಹಕ್ಕು, ಆಟವಾಡಲು ಮತ್ತು ಮುಕ್ತವಾಗಿ ಬೆಳೆಯಲು ಇರುವ ಹಕ್ಕು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಶೋಷಣೆಯಿಂದ ಮುಕ್ತವಾಗಿ ಬದುಕುವ ಹಕ್ಕು, ಇವೆಲ್ಲವನ್ನು ಖಾತ್ರಿಪಡಿಸುವುದು ನಮ್ಮ ಸಾಮೂಹಿಕ ಜವಾಬ್ದಾರಿ. ನಮ್ಮ ಶಾಲಾ ಆವರಣವು ಮಕ್ಕಳ ಪಾಲಿಗೆ ಅತ್ಯಂತ ಸುರಕ್ಷಿತ ತಾಣವಾಗಿರಬೇಕು. ಆದರೆ ಕೇವಲ ದೈಹಿಕ ಸುರಕ್ಷತೆ ಮಾತ್ರವಲ್ಲ, ಮಾನಸಿಕ ಸುರಕ್ಷತೆಯೂ ಮುಖ್ಯ. ಯಾವುದೇ ಮಗುವು ಶಾಲೆಯಲ್ಲಿ ಗೇಲಿ ಅಥವಾ ಬೆದರಿಕೆಗೆ ಒಳಗಾಗಬಾರದು. ಪ್ರತಿಯೊಬ್ಬ ವಿದ್ಯಾರ್ಥಿಯೂ ತಾನು ಪ್ರೀತಿ ಮತ್ತು ಗೌರವದಿಂದ ನಡೆಸಿಕೊಳ್ಳಲ್ಪಡುತ್ತೇನೆ ಎಂಬ ಭರವಸೆಯನ್ನು ಹೊಂದಿರಬೇಕು. ಇಂದಿನ ತಂತ್ರಜ್ಞಾನದ ಯುಗದಲ್ಲಿ ನಮ್ಮ ಮಕ್ಕಳನ್ನು ನಾವು ಡಿಜಿಟಲ್ ಪೌರತ್ವದ ಬಗ್ಗೆ ಸಿದ್ಧಗೊಳಿಸಬೇಕು. ಇಂಟರ್ನೆಟ್ ಜ್ಞಾನದ ಮಹಾಸಾಗರ, ಆದರೆ ಅಲ್ಲಿ ಅಪಾಯಗಳೂ ಇವೆ. ಸೈಬರ್ ಸುರಕ್ಷತೆ ಮತ್ತು ಜವಾಬ್ದಾರಿಯುತ ಆನ್ಲೈನ್ ನಡವಳಿಕೆಯ ಬಗ್ಗೆ ಅವರಿಗೆ ಜಾಗೃತಿ ಮೂಡಿಸುವುದು ಇಂದಿನ ಅತ್ಯಗತ್ಯ ಪಾಠ. ಪರದೆಗಳ ಮುಂದೆ ಸಮಯ ಕಳೆಯುವ ಬದಲು ನೈಜ ಜಗತ್ತಿನಲ್ಲಿರುವವರೊಂದಿಗೆ ಮಾನವೀಯ ಸಂಬಂಧಗಳನ್ನು ಬೆಳೆಸಲು ಮತ್ತು ದೈಹಿಕ ವ್ಯಾಯಾಮಕ್ಕೆ ಆದ್ಯತೆ ನೀಡಲು ಪ್ರೋತ್ಸಾಹಿಸೋಣ. ಆರೋಗ್ಯಕರ ದೇಹದಲ್ಲಿ ಮಾತ್ರ ಆರೋಗ್ಯಕರ ಮನಸ್ಸು ನೆಲೆಸಲು ಸಾಧ್ಯ. ಆತ್ಮೀಯ ಪೋಷಕ ಸಮೂಹವೇ, ನಮ್ಮ ಈ ಮಹಾಕಾರ್ಯದಲ್ಲಿ ನಿಮ್ಮ ಸಹಕಾರ ಅತ್ಯಗತ್ಯ.
ಶಾಲೆ ಮತ್ತು ಮನೆ ಈ ಎರಡು ಮಕ್ಕಳ ಬದುಕು ರೂಪಿಸುವ ಎರಡು ಪ್ರಮುಖ ಕೇಂದ್ರಗಳು. ದಯವಿಟ್ಟು ನಿಮ್ಮ ಮಕ್ಕಳೊಂದಿಗೆ ಗುಣಮಟ್ಟದ ಸಮಯ ಕಳೆಯಿರಿ. ಅವರ ಮಾತನ್ನು ಆಲಿಸಿ, ಅವರ ಸಮಸ್ಯೆಗಳಿಗೆ ಕಿವಿಗೊಡಿ. ಅವರ ಅಂಕಗಳ ಬಗ್ಗೆ ಮಾತ್ರವಲ್ಲ, ಅವರ ಆಸಕ್ತಿ ಮತ್ತು ಹವ್ಯಾಸಗಳಿಗೂ ಪ್ರೋತ್ಸಾಹ ನೀಡಿ. ಒಂದು ಮಗು ವೈಫಲ್ಯ ಕಂಡಾಗ ಅವರನ್ನು ದೂರ ಮಾಡದೆ ಶಾಲೆಯೊಂದಿಗೆ ಕೈಜೋಡಿಸಿ. ನಿಮ್ಮ ಬೆಂಬಲ ಮತ್ತು ನಿಮ್ಮಲ್ಲಿರುವ ನಂಬಿಕೆಯೇ ಅವರ ದೊಡ್ಡ ಶಕ್ತಿ. ನಿಮ್ಮ ನಡವಳಿಕೆ, ನಿಮ್ಮ ಪ್ರಾಮಾಣಿಕತೆ ಮತ್ತು ನಿಮ್ಮ ಜೀವನ ಮೌಲ್ಯಗಳು ಅವರಿಗೆ ಮೊದಲ ಪಾಠವಾಗಲಿ. ಏಕೆಂದರೆ ಮಕ್ಕಳು ನೀವು ಏನು ಹೇಳುತ್ತೀರಿ ಎಂಬುದಕ್ಕಿಂತ ನೀವು ಹೇಗೆ ಬದುಕುತ್ತೀರಿ ಎಂಬುದನ್ನು ಹೆಚ್ಚಾಗಿ ಕಲಿಯುತ್ತಾರೆ. ಪ್ರಿಯ ಮಕ್ಕಳೇ, ನಿಮ್ಮ ಜೀವನದಲ್ಲಿ ದಯೆ ಮತ್ತು ಸಹಾನುಭೂತಿ ಅತ್ಯಂತ ಉನ್ನತ ಸ್ಥಾನವಿರಲಿ. ನೀವು ಗಳಿಸುವ ಅಂಕಗಳು ಮತ್ತು ಪದವಿಗಳು ಒಂದು ದಿನ ಮರೆಯಾಗಬಹುದು, ಆದರೆ ನೀವು ಇತರರಿಗೆ ನೀಡುವ ಗೌರವ ಮತ್ತು ಪ್ರೀತಿಯು ಶಾಶ್ವತವಾಗಿ ಉಳಿಯುತ್ತದೆ. ನೀವು ಯಾವ ವೃತ್ತಿಯನ್ನು ಆರಿಸಿದರೂ ನಿಮ್ಮ ಹೃದಯದಲ್ಲಿನ ಮುಗ್ಧತೆ ಮತ್ತು ಮಾನವೀಯ ಮೌಲ್ಯಗಳನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಪ್ರಾಮಾಣಿಕತೆ, ಕೃತಜ್ಞತೆ ಮತ್ತು ಸಮಯ ಪ್ರಜ್ಞೆ ಈ ಮೂರು ಗುಣಗಳು ನಿಮ್ಮನ್ನು ಕೇವಲ ಯಶಸ್ವಿ ವ್ಯಕ್ತಿಗಳನ್ನಾಗಿ ಮಾಡದೆ ಒಬ್ಬ ಉತ್ತಮ ಮಾನವರನ್ನಾಗಿ ರೂಪಿಸುತ್ತದೆ. ಕೊನೆಯದಾಗಿ, ಒಬ್ಬ ಶಿಕ್ಷಕಿಯಾಗಿ ಅಥವಾ ಒಬ್ಬ ಶಿಕ್ಷಕನಾಗಿ ಈ ಮಕ್ಕಳ ದಿನಾಚರಣೆಯಂದು ನಾನು ಮತ್ತೆ ಒತ್ತಿ ಹೇಳುವುದೇನೆಂದರೆ, ನಾವು ಈ ಮಕ್ಕಳಿಗೆ ಬೇರುಗಳನ್ನು ನೀಡಬೇಕು, ಅದು ಅವರಿಗೆ ಸ್ಥಿರತೆ ನೀಡುತ್ತದೆ, ಮತ್ತು ರೆಕ್ಕೆಗಳನ್ನು ನೀಡಬೇಕು, ಅದು ಅವರನ್ನು ಅಪರಿಮಿತ ಎತ್ತರಕ್ಕೆ ಹಾರಲು ಸಹಾಯ ಮಾಡುತ್ತದೆ. ನಮ್ಮೆಲ್ಲರ ಸಾಮೂಹಿಕ ಪ್ರಯತ್ನ, ಪ್ರೀತಿ ಮತ್ತು ಮಾರ್ಗದರ್ಶನದಿಂದ ನಾವು ನಾಳಿನ ಜಗತ್ತಿಗೆ ದಾರಿ ತೋರಿಸುವ ಮಹಾನ್ ನಾಯಕರನ್ನು ರೂಪಿಸೋಣ. ನಮ್ಮ ದೇಶದ ಮಹಾನ್ ಕವಿ ರವೀಂದ್ರನಾಥ ಠಾಕೂರರು ಹೇಳುವಂತೆ, ಪ್ರತಿಯೊಂದು ಮಗುವು ದೇವರು ಇನ್ನೂ ಮನುಷ್ಯರಲ್ಲಿ ನಂಬಿಕೆ ಇಟ್ಟಿದ್ದಾನೆ ಎಂಬುದಕ್ಕೆ ಪುರಾವೆ. ಈ ನಂಬಿಕೆಯನ್ನು ಮತ್ತಷ್ಟು ಬಲಪಡಿಸೋಣ. ನಮ್ಮ ಮಕ್ಕಳ ಮೇಲಿನ ನಂಬಿಕೆ ಮತ್ತು ಪ್ರೀತಿಯನ್ನು ದೃಢೀಕರಿಸುವ ಮೂಲಕ ನಾವೆಲ್ಲರೂ ಸೇರಿ ನಾಳಿನ ಪ್ರಕಾಶಮಾನ ಭಾರತವನ್ನು ನಿರ್ಮಿಸೋಣ. ನಿಮ್ಮ ಬದುಕು ಜ್ಞಾನ, ಸಂತೋಷ ಮತ್ತು ಸಾರ್ಥಕತೆಯಿಂದ ತುಂಬಿರಲಿ. ಮತ್ತೊಮ್ಮೆ ಮಕ್ಕಳ ದಿನಾಚರಣೆಯ ಪ್ರೀತಿಯ ಶುಭಾಶಯಗಳು. ಜೈ ಕನ್ನಡಾಂಬೆ, ಜೈ ಭಾರತಾಂಬೆ. ಎಲ್ಲರಿಗೂ ಧನ್ಯವಾದಗಳು. ಈ ಒಂದು ಮಾದರಿ ಭಾಷಣ ತಮಗೆಲ್ಲರಿಗೂ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.